Dear brothers and sisters, today we are going to meditate a beautiful verse that is from Ephesians two ten.
ಪ್ರಿಯ ಸಹೋದರ ಸಹೋದರಿಯರೇ, ನಾವು ಒಂದು ಸುಂದರ ವಾಕ್ಯದ ಮೇಲೆ ಧ್ಯಾನ ಮಾಡಲಿದ್ದೇವೆ. ಅದು ಎಫೆಸ ಎರಡು ಹತ್ತು.
It says, we are God's handiwork,
ನಾವು ಆತನ ನಿರ್ಮಾಣವಾಗಿದ್ದೇವೆಂದು ಅಲ್ಲಿ ಹೇಳಲ್ಪಟ್ಟಿದೆ.
created in Christ Jesus to do good works, which God prepared in advance for us to do.
ಸಕಲ ಸತ್ಕಾರ್ಯಗಳನ್ನು ಮಾಡುವುದಕ್ಕಾಗಿ ಕ್ರಿಸ್ತ ಯೇಸುವಿನಲ್ಲಿ ಸೃಷ್ಟಿಸಲ್ಪಟ್ಟೆವು ಮತ್ತು ಮೊದಲೇ ಆತನು ನೇಮಿಸಿದನು.
In another translation, it says we are God's masterpiece.
ಇನ್ನೊಂದು ಭಾಷಾಂತರದಲ್ಲಿ ಹೇಳಲ್ಪಟ್ಟಿದೆ, ನಾವು ದೇವರ ಕಲಾಕೃತಿಯಾಗಿದ್ದೇವೆ.
We are carefully being created.
ನಾವು ಬಹಳ ಕಾಳಜಿಯ ಮೂಲಕ ಸೃಷ್ಟಿಸಲ್ಪಟ್ಟಿದ್ದೇವೆ.
In Greek, it says we are God's poem.
Greek ಭಾಷೆಯಲ್ಲಿ ನಾವು ಆತನ ಪದ್ಯವಾಗಿದ್ದೇವೆ.
How carefully we write poems.
ಪದ್ಯಗಳನ್ನು ಬರೆಯುವಾಗ ನಾವು ಎಷ್ಟು ಗಮನ ಕೊಡುತ್ತೇವಲ್ಲವೇ?
We take so much time to write a poem.
ಒಂದು ಪದ್ಯ ಬರೆಯುವುದಕ್ಕಾಗಿ ಬಹಳಷ್ಟು ಸಮಯವನ್ನು ನಾವು ತೆಗೆದುಕೊಳ್ಳುತ್ತೇವೆ.
Till it becomes perfect, we don't leave it, isn't it?
ಅದು ಪರಿಪೂರ್ಣವಾಗುವವರೆಗೆ ನಾವು ಅದನ್ನು ಬಿಡುವುದಿಲ್ಲ, ಆ ರೀತಿಯಲ್ಲವೇ?
Yes, we are a book of God's love and God's grace.
ನಾವು ದೇವರ ಪ್ರೀತಿ ಮತ್ತು ದೇವರ ಕೃಪೆಯ ಪುಸ್ತಕವಾಗಿದ್ದೇವೆ.
With so much of love, the Lord has created us.
ಬಹಳ ಪ್ರೀತಿಯಿಂದ ಕರ್ತನು ನಮ್ಮನ್ನು ಸೃಷ್ಟಿ ಮಾಡಿದ್ದಾರೆ.
God is the only one who wrote the poem.
ಆ ಪದ್ಯವನ್ನು ಬರೆದವನು ದೇವರು ಮಾತ್ರವೇ ಆಗಿದ್ದಾರೆ.
He did not allow anybody to do it.
ಅದನ್ನು ಮಾಡುವುದಕ್ಕಾಗಿ ಬೇರೆ ಯಾರನ್ನೂ ಆತನು ಅನುಮತಿಸಲಿಲ್ಲ.
My mother, when she was young, she used to weave baskets.
ನನ್ನ ತಾಯಿ ಪ್ರಾಯಸ್ಥರಾಗಿದ್ದಾಗ ಅವರು ಬುಟ್ಟಿಯನ್ನು ಹೆಣೆಯುತ್ತಿದ್ದರು.
She wanted it to be so perfect.
ಅದು ಬಹಳ ಪರಿಪೂರ್ಣವಾಗಿರಬೇಕೆಂದು ಬಹಳ ರೀತಿಯಲ್ಲಿ ನೋಡಿಕೊಳ್ಳುತ್ತಿದ್ದರು.
She was a perfectionist.
ಅದರಲ್ಲಿ ಪರಿಪೂರ್ಣರಾಗಿದ್ದರು.
So she won't allow anybody of us to touch it.
ನಮ್ಮ ಯಾರಿಗೂ ಅದನ್ನು ಮುಟ್ಟುವುದಕ್ಕೆ ಅವರ ಅವಕಾಶ ಕೊಡುತ್ತಿರಲಿಲ್ಲ.
She will say, I will be the only person who will do it.
ನಾನು ಒಬ್ಬಳೇ ಅದನ್ನು ಮಾಡುತ್ತೇನೆ ಎಂದು ಯಾವಾಗಲೂ ಹೇಳುತ್ತಿದ್ದರು.
With so much of love, she used to weave baskets.
ಬಹಳ ಪ್ರೀತಿಯಿಂದ ಆ ಬುಟ್ಟಿಯನ್ನು ಹೆಣೆಯುತ್ತಿದ್ದರು.
She would do it very carefully.
ಬಹಳ ಎಚ್ಚರವಾಗಿ ಅದನ್ನು ಮಾಡುತ್ತಿದ್ದರು.
And finally, it would come out as a beautiful basket.
ಅದು ಕೊನೆಯಲ್ಲಿ ಬಹಳ ಸುಂದರವಾದ ಬುಟ್ಟಿಯಾಗಿ ಹೊರಬರುತ್ತಿತ್ತು.
Till today, for her remembrance, we are having her bag with us.
ಎಂದಿಗೂ ಕೂಡ ಅವರ ನೆನಪಿಗಾಗಿ ಅವರ ಚೀಲ ನಮ್ಮ ಹತ್ತಿರ ಅದು ಇದೆ.
She was weaving it for the purpose of our travel.
ನಮ್ಮ ಪ್ರಯಾಣದ ಉದ್ದೇಶಕ್ಕಾಗಿ ಅದನ್ನು ಅವರು ಹೆಣೆಯುತ್ತಿದ್ದರು.
It is a beautiful bag.
ಅದು ಸುಂದರವಾದ ಬ್ಯಾಗಿದೆ.
It is a masterpiece.
ಅದು ಕಲಾಕೃತಿಯಾಗಿದೆ.
Likewise, you are a masterpiece of God.
ಅದೇ ರೀತಿಯಾಗಿ ನೀವು ದೇವರ ಕಲಾಕೃತಿಯಾಗಿದ್ದೀರಿ.
God performs the entire work of reshaping from the beginning to the end.
ಆ ರೂಪಿಸುವ ಕಾರ್ಯದಲ್ಲಿ ಪ್ರಾರಂಭದಿಂದ ಅಂತ್ಯದವರೆಗೂ ದೇವರೇ ಅದನ್ನು ರೂಪಿಸುತ್ತಾರೆ.
For Him to reshape you, He uses various tools.
ಆತನು ನಿಮ್ಮನ್ನು ಪುನರ್ ಸ್ಥಾಪಿಸುವುದಕ್ಕಾಗಿ, ರೂಪಿಸುವುದಕ್ಕಾಗಿ ಅನೇಕ ಸಾಧನಗಳನ್ನು ಉಪಯೋಗಿಸುತ್ತಾನೆ.
He uses His precious promises,
ಆತನು ತನ್ನ ಅಮೂಲ್ಯ ವಾಗ್ದಾನಗಳನ್ನು ಉಪಯೋಗಿಸುತ್ತಾನೆ.
His Spirit,
ಆತನ ಆತ್ಮನನ್ನು, ಆತನ ಪ್ರೀತಿಯನ್ನು,
His love, and He uses various other provisions
ಇನ್ನು ಇತರ ಒದಗಿಸುವಿಕೆಗಳನ್ನು ಉಪಯೋಗಿಸುತ್ತಾನೆ.
just for us to become a masterpiece.
ನಾವು ಒಂದು ಕಲಾಕೃತಿಯಾಗಿ ಮಾಡಲ್ಪಡುವುದಕ್ಕಾಗಿ ಉಪಯೋಗಿಸುತ್ತಾನೆ.
Even today, He is working in your life.
ಇಂದು ಕೂಡ ಆತನು ನಿಮ್ಮ ಜೀವಿತದಲ್ಲಿ ಕಾರ್ಯ ಮಾಡುತ್ತಿದ್ದಾನೆ.
The Lord plans us on purpose
ದೇವರ ಯೋಜನೆಗಳು ಮತ್ತು ಆತನ ಉದ್ದೇಶಗಳು
so that we may bring much fruit.
ನಾವು ಬಹಳ ಫಲ ಕೊಡಬೇಕೆಂತಲೇ.
That's why we are called trees of righteousness, the planting of the Lord.
ಕರ್ತನು ನೆಡಲ್ಪಟ್ಟ ಸಸಿಯಾಗಿದ್ದೀರಿ, ನೀತಿಯ ಮರವಾಗಿದ್ದೀರಿ ಎಂದು ಕರೆಯಲ್ಪಟ್ಟಿದ್ದೀರಿ.
Your life is not aimless.
ನಿಮ್ಮ ಜೀವಿತ ಗುರಿ ಇಲ್ಲದೆ ಇರುವುದಲ್ಲ.
Your life is provided with a mission to do good work.
ಒಳ್ಳೆಯ ಕಾರ್ಯಗಳನ್ನು ಮಾಡುವುದಕ್ಕಾಗಿ ಅಂತಹ ಸೇವೆ ನಿಮ್ಮ ಜೀವಿತದಲ್ಲಿ ಕೊಡಲ್ಪಟ್ಟಿದೆ.
You may ask God, how can I work for you, Lord?
ಕರ್ತನೇ, ನಿನಗಾಗಿ ನಾನು ಹೇಗೆ ಕಾರ್ಯ ಮಾಡಲಿ ಎಂದು ನೀವು ಕೇಳುತ್ತಿರಬಹುದು.
But then once you give your heart to God to serve Him,
ಆತನಿಗೆ ಸೇವೆ ಮಾಡುವುದಕ್ಕಾಗಿ ನಿಮ್ಮ ಹೃದಯ ಆತನಿಗೆ ಒಪ್ಪಿಸಿಕೊಡುವಾಗ
He is the one who will open the door for you.
ನಿಮಗೋಸ್ಕರ ಆತನು ತಾನೇ ಬಾಗಿಲನ್ನು ತೆರೆಯುವನು.
Don't hesitate to enter through that door.
ಆ ಬಾಗಿಲಲ್ಲಿ ಪ್ರವೇಶ ಮಾಡುವುದಕ್ಕೆ ನೀವು ಹೆದರಬೇಡಿರಿ.
You are created for a higher purpose.
ನೀವು ಉನ್ನತ ಉದ್ದೇಶಗಳಿಗಾಗಿ ಸೃಷ್ಟಿ ಮಾಡಲ್ಪಟ್ಟಿದ್ದೀರಿ.
If you obey God and do all the good work which is inspired by the Holy Spirit, God will say, as in Matthew twenty-five thirty-five,
ಮತ್ತೆ ಇಪ್ಪತ್ತೈದು ಮೂವತ್ತೈದರಲ್ಲಿ ಹೇಳಿರುವ ಪ್ರಕಾರ ದೇವರಿಗೆ ವಿಧಿಯರಾಗಿ ಪವಿತ್ರಾತ್ಮನ ಪ್ರೇರಣೆ ಮೂಲಕ ಒಳ್ಳೆ ಕಾರ್ಯಗಳನ್ನು ನೀವು ಮಾಡುವಾಗ
I was hungry, you gave me something to eat.
ನಾನು ಹಸಿದವನಾಗಿದ್ದೇನು, ನೀವು ನನಗೆ ಊಟ ಕೊಟ್ಟಿರಿ.
I was thirsty and you gave me something to drink.
ನನಗೆ ನೀರಡಿಕೆಯಾಗಿತ್ತು, ನನಗೆ ನೀವು ನೀರನ್ನು ಕೊಟ್ಟಿದ್ದೀರಿ.
Likewise, when you give your heart to God to serve Him, He'll be so pleased with you, dear friend.
ಅದೇ ರೀತಿಯಾಗಿ ನನ್ನ ಪ್ರಿಯ ಸ್ನೇಹಿತರೇ, ನಿಮ್ಮ ಹೃದಯ ಯೇಸುವಿಗೆ ಸೇವೆ ಮಾಡೋದಕ್ಕಾಗಿ ಕೊಡುವಾಗ ಆತನು ನಿಮ್ಮ ಜೀವಿತದ ಕುರಿತು ಮೆಚ್ಚುತ್ತಾನೆ.
You are God's handiwork who are created in Christ
ಕ್ರಿಸ್ತನಲ್ಲಿಯೇ ಸೃಷ್ಟಿಸಲ್ಪಟ್ಟ ಆತನ ನಿರ್ಮಾಣ ನೀವಾಗಿದ್ದೀರಿ,
to do good work.
ಸತ್ಕಾರ್ಯಗಳನ್ನು ಮಾಡುವುದಕ್ಕಾಗಿಯೇ.
So don't remain quiet.
ಅದಕ್ಕಾಗಿ ಮೌನವಾಗಿರಬೇಡಿರಿ.
Rise up.
ಎದ್ದೇಳಿರಿ, ಎದ್ದೇಳಿರಿ,
Rise up and serve the Lord with all your might.
ನಿಮ್ಮ ಎಲ್ಲ ಬಲದಿಂದ ದೇವರಿಗೆ ಸೇವೆ ಮಾಡಿರಿ.
Love the Lord with all your might.
ನಿಮ್ಮ ಎಲ್ಲ ಪೂರ್ಣ ಶಕ್ತಿಯಿಂದ ಆತನಿಗೆ ಪ್ರೀತಿಸಿರಿ.
You will become a fruitful tree.
ನೀವು ಫಲ ಕೊಡುವಂತಹ ಒಂದು ಮರವಾಗುವಿರಿ.
Before marriage, I was not serving the Lord.
ಮದುವೆಗಿಂತ ಮುಂಚೆ ನಾನು ಕರ್ತನ ಸೇವೆ ಮಾಡುತ್ತಿರಲಿಲ್ಲ.
But then when I gave my heart to serve Him,
ಆದರೆ ನನ್ನ ಹೃದಯ ಕರ್ತನಿಗೆ ಸೇವೆ ಮಾಡುವುದಕ್ಕಾಗಿ ಒಪ್ಪಿಸಿಕೊಟ್ಟಾಗ
I am a blessing to so many millions of people.
ಲಕ್ಷಾಂತರ ಜನರಿಗೆ ನಾನು ಆಶೀರ್ವಾದವಾಗಿದ್ದೇನೆ.
I know I will get rewards from the Lord.
ಕರ್ತನಿಂದ ನಾನು ಪ್ರತಿಫಲ ಹೊಂದುತ್ತೇನೆಂದು ನನಗೆ ಗೊತ್ತು.
If you work for the Lord,
ಕರ್ತನಿಗಾಗಿ ನೀವು ಕೆಲಸ ಮಾಡುವಾಗ
you will be certainly rewarded.
ಖಂಡಿತವಾಗಿ ಆತನು ಪ್ರತಿಫಲ ಕೊಡುತ್ತಾನೆ.
Will you come forward to serve Him?
ಆತನಿಗೆ ಸೇವೆ ಮಾಡಲು ನೀವು ಮುಂದೆ ಬರುವಾಗ,
Father, Lord, as your children are committing their life to serve you,
ನಿನ್ನ ಸೇವೆ ಮಾಡೋದಕ್ಕಾಗಿ ತಂದೆಯೇ ನಿನ್ನ ಮಕ್ಕಳು ಅವರು ಸಂಬಂಧವನ್ನು ಹೊಂದುತ್ತಿರುವಾಗ,
to bless others,
ಬೇರೆಯವರಿಗೆ ಆಶೀರ್ವಾದ ಮಾಡಲು
Lord, reshape their lives, Lord.
ಕರ್ತನೆ ಅವರ ಜೀವಿತ ಪುನರ್ ನಿರ್ಮಾಣ ಮಾಡು.
Let there not be any guilt, Lord, or any guile in them, Master.
ಕರ್ತನೆ ಅವರಲ್ಲಿ ಇನ್ನು ಮುಂದೆ ಯಾವುದೇ ರೀತಿಯ ಅಪರಾಧ ಯಜಮಾನನೇ ಇರದಿರಲಿ.
No dark spots in their lives.
ಅವರ ಜೀವಿತದಲ್ಲಿ ಕಪ್ಪು ಚುಕ್ಕೆಗಳು ಇಲ್ಲದಿರಲಿ.
Lord, cleanse them, Lord,
ಕರ್ತನೆ ಅವರನ್ನು ಶುದ್ಧೀಕರಿಸು.
for them to be used for your purpose, Lord.
ನಿನ್ನ ಉದ್ದೇಶಗಳಿಗಾಗಿ ಅವರು ಉಪಯೋಗಿಸಲ್ಪಡುವಂತೆಯೇ.
It's enough they have worked for themselves.
ಇಲ್ಲಿವರೆಗೆ ಅವರು ಅವರಿಗೋಸ್ಕರ ಮಾಡಿದ್ದು ಸಾಕು.
Transform their lives, Lord,
ಕರ್ತನೆ ಅವರ ಜೀವಿತ ಬದಲಾಯಿಸು,
to become a blessing to others.
ಬೇರೆಯವರಿಗೆ ಆಶೀರ್ವಾದವಾಗಿರುವುದಕ್ಕಾಗಿ
Let them become a fruitful tree.
ಅವರು ಫಲ ಕೊಡುವಂತಹ ಮರವಾಗಿ ಬೆಳೆಯಲಿ.
Even now, Holy Spirit, you are filling them to become a huge tree of righteousness.
ಈಗಲೇ ಪವಿತ್ರಾತ್ಮನೇ ನೀನು ಅವರನ್ನು ತುಂಬುತ್ತಿದ್ದಿ ದೊಡ್ಡ ನೀತಿಯ ಮರವಾಗಿ ಬೆಳೆಯುವುದಕ್ಕಾಗಿ.
Fill them, Lord, with your sanctifying power.
ಅವರನ್ನು ತುಂಬು ನಿನ್ನ ಶುದ್ಧೀಕರಿಸುವಿಕೆಯ ಶಕ್ತಿಯ ಮೂಲಕ.
Let them become righteous people.
ಅವರು ನೀತಿವಂತ ಜನರಾಗಿ ಮಾರ್ಪಡಿಸು.
Let them become fruitful, O God.
ಓ ದೇವರೇ, ಅವರು ಫಲಭರಿತರಾಗಲಿ.
Father, let them say, as for me and my household, we will serve the Lord.
ನಾನು ನನ್ನ ಮನೆಯವರು ಕರ್ತನನ್ನೇ ಸೇವಿಸುತ್ತೇವೆ ಎಂದು ಅವರು ಹೇಳಲಿ.
They should not only be saved,
ಕರ್ತನೆ, ಅವರು ಬರೀ ರಕ್ಷಣೆ ಮಾತ್ರ ಹೊಂದುವರಾಗಬಾರದು.
let them rise up to serve you, Lord.
ನಿನ್ನ ಸೇವೆ ಮಾಡಲು ಕರ್ತನೇ ಅವರು ಎದ್ದೇಳಲಿ.
The time is near.
ಈಗಲೇ ಆ ಸಮಯ.
Lord, you are coming soon.
ಕರ್ತನೇ, ನೀನು ಬಹಳ ಬೇಗನೆ ಬರುತ್ತಿದ್ದಿ.
Prepare your people, Lord.
ನಿನ್ನ ಜನರನ್ನು ಸಿದ್ಧಗೊಳಿಸು ಕರ್ತನೆ.
Fill them with your talents.
ನಿನ್ನ ಕೌಶಲ್ಯದಿಂದ ಅವರನ್ನು ತುಂಬು.
Fill them with your gifts, Lord.
ನಿನ್ನ ವರಗಳಿಂದ ಅವರನ್ನು ತುಂಬು.
Let them rise up and serve you as a family, O God.
ಓ ದೇವರೇ, ಕುಟುಂಬವಾಗಿ ನಿನ್ನ ಸೇವೆ ಮಾಡಲು ಅವರು ಎದ್ದೇಳಲಿ.
Make them a masterpiece.
ಕರ್ತನೇ, ಅವರು ಒಂದು ಕಲಾಕೃತಿಯಾಗುವಂತೆ ನೀನು ಮಾಡು.
Make them strong, firm, and steadfast.
ಕರ್ತನೆ, ಅವರು ಸ್ಥಿರವಾಗಿ ಮತ್ತು ಬಲವಾಗಿರುವಂತೆ ಮಾಡು.
Thank you, Lord.
ವಂದನೆಗಳು ಕರ್ತನೆ.
Thank you for establishing every one of their lives.
ಕರ್ತನೆ, ಅವರ ಪ್ರತಿ ಜೀವಿತ ನೀನು ಸ್ಥಿರಪಡಿಸುವುದಕ್ಕಾಗಿ ವಂದನೆ.
In Jesus' name.
ಯೇಸುವಿನ ನಾಮದಲ್ಲಿ.
God bless you, dear friend.
ಪ್ರಿಯ ಸ್ನೇಹಿತರೆ, ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ.
Anita, thank you for your thank offering, which is a blessing to millions of people.
Anita, ನಿನ್ನ ಕೃತಜ್ಞತೆ ಕಾಣಿಕೆಗಾಗಿ ವಂದನೆಗಳು. ಅದು ಲಕ್ಷಾಂತರ ಜನರಿಗೆ ಆಶೀರ್ವಾದವಾಗಿದೆ.
According to Deuteronomy thirty and verse nine, the Lord your God will make you most prosperous in all the work of your hands.
ಧರ್ಮೋಪದೇಶ ಕಾಂಡ ಮೂವತ್ತು ಒಂಬತ್ತರ ಪ್ರಕಾರ ಕರ್ತನು ನಿಮಗೆ ಮೇಲನುಂಟು ಮಾಡಿ ನಿಮ್ಮ ಎಲ್ಲ ಪ್ರಯತ್ನಗಳನ್ನು ಸಫಲಪಡಿಸುವನು.
Father, bless Anita with security in the job and a good project without any hindrance. Safe confinement. Give her a boy child and Anand, Lord, transform him in the name of Jesus by the power of God.
ತಂದೆ, ಅನಿತಾ ಅವರಿಗೆ ಉದ್ಯೋಗದ ಸುರಕ್ಷತೆ, ಯಾವ ತಡೆಯಿಲ್ಲದೆ ನಿನ್ನ ಆಶೀರ್ವಾದ ಅನುಗ್ರಹ ಮಾಡು ಮತ್ತು ಒಳ್ಳೆ ಹೆರಿಗೆ ಗಂಡು ಮಗುವನ್ನು ಕೊಡು. ಆನಂದ್ ಅವರು ಕರ್ತನೆ ನಿನ್ನ ಬಲದಿಂದ ಪರಿವರ್ತನೆಯಾಗಲಿ.
Son, we have wisdom and great prosperity in Jesus' name.
Saanvi ಜ್ಞಾನ ಮತ್ತು ದೊಡ್ಡ ಅಭಿವೃದ್ಧಿ ಹೊಂದಲಿ ಯೇಸುವಿನ ನಾಮದಲ್ಲಿ.
Amen. God bless you. Prithviraj, happy birthday.
Prithviraj, ಹುಟ್ಟುಹಬ್ಬದ ಶುಭಾಶಯಗಳು.
God bless you according to Psalm thirty-four ten. Those who seek the Lord lack no good thing.
ಕೀರ್ತನೆ ಮೂವತ್ನಾಲ್ಕು ಹತ್ತರ ಪ್ರಕಾರ ಕರ್ತನು ಆಶೀರ್ವಾದ ಮಾಡಲಿ. ಯಾರು ಕರ್ತನು ಹುಡುಕುತ್ತಾರೋ ಅವರಿಗೆ ಯಾವ ಮೇಲಿಗೂ ಕೊರತೆಯಿಲ್ಲ.
Father, bless Prithviraj. Let the kidney be protected and the infection go in Jesus' name. Strengthen Prithviraj, Lord.
ತಂದೆಯೇ, ಪೃಥ್ವಿರಾಜ್ ಅನ್ನು ಆಶೀರ್ವಾದ ಮಾಡು.
ಕರ್ತನೆ, ಕಿಡ್ನಿ ಸುರಕ್ಷಿತವಾಗಿರಲಿ, ಎಲ್ಲ ಸೋಂಕು ನೀಗಲಿ ಯೇಸುವಿನ ನಾಮದಲ್ಲಿ.
Vishal have wisdom and great accomplishments.
Vishal ಜ್ಞಾನ ಹೊಂದಿ ದೊಡ್ಡ ಸಾಧನೆಯನ್ನು ಮಾಡಲಿ.
Brother Anaria have divine blessings in the business. Let the loan be cleared and let him have a free, prosperous life.
ಸಹೋದರ ಅನಾರ್ಯ ದೈವಿಕ ವ್ಯಾಪಾರ ಆಶೀರ್ವಾದ ಹೊಂದಲಿ, ಎಲ್ಲ ಸಾಲ ತೀರಿಸಲ್ಪಡಲಿ, ಸ್ವತಂತ್ರ ಜೀವಿತ ಹೊಂದಲಿ.
Sister Savita, let the spondylitis be healed in Jesus' name by the power of God.
ಸಹೋದರಿ ಸವಿತಾ ಸ್ಪಾಂಡಲೈಟಿಸ್ ಯೇಸುವಿನ ನಾಮದಲ್ಲಿ ಆತನ ಬಲದಿಂದ ಸ್ವಸ್ಥವಾಗಲಿ.
Bhagyavant Prakash have a government job,
Bhagyavant Prakash ಅವರಿಗೆ ಸರ್ಕಾರಿ ಉದ್ಯೋಗ ಸಿಗಲಿ.
and Missus Amba Devi have health and family blessing in the name of Jesus.
Shrimati Ambadevi ಅವರಿಗೆ ಒಳ್ಳೆಯ ಆರೋಗ್ಯ ಮತ್ತು ಕುಟುಂಬ ಆಶೀರ್ವಾದ ಹೊಂದಲಿ ಯೇಸುವಿನ ನಾಮದಲ್ಲಿ.
Amen. God bless you.